ಎಲ್ರಿಗೂ ನಮಸ್ಕಾರ, SugarCuttನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಇವತ್ತಿನ ಈ ಎಪಿಸೋಡಲ್ಲಿ ನಾನು ಶುಗರ್ ಸ್ಪೈಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಶುಗರ್ ಸ್ಪೈಕ್ಸ್ ಅಂದರೆ ಶುಗರ್ ಜಾಸ್ತಿ ಆಗೋದು ಸಡನ್ನಾಗಿ ಕಡಿಮೆ ಆಗೋದು, ಮತ್ತು ಜಾಸ್ತಿ ಆಗೋದು ಕಡಿಮೆ ಆಗೋದು. ಏನಾಗುತ್ತೆ ನೋಡಿ, ಅದು ಏನು ಜಾಸ್ತಿ ಆಗುತ್ತೆ ಅದಕ್ಕೆ ನಾವು ಸ್ಪೈಕ್ಸ್ ಅಂತ ಕರಿತೀವಿ. ಡಯಾಬಿಟೀಸ್ ಇರೋರಲ್ಲಿ ಸ್ಪೈಕ್ಸ್ ಕಾಮನ್, ಬಟ್ ಅದು ಯಾವಾಗಲಾದರೂ ಒಂದು ಸರ್ತಿ ಬಂದರೆ ಮಾತ್ರ ಅದು ನಿಮ್ಮ ದೇಹಕ್ಕೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಆದರೆ ರೆಗ್ಯುಲರ್ ಆಗಿ ನಿಮಗೆ ಏನಾದರೂ ಶುಗರ್ ಸ್ಪೈಕ್ಸ್ ಬರ್ತಾನೆ ಇದ್ದರೆ ಅದು ನಿಮಗೆ ತುಂಬ ಹಾನಿ ಉಂಟು ಮಾಡುತ್ತೆ ನಿಮಗೆ, ನಿಮ್ಮ ದೇಹಕ್ಕೆ. ಸೊ ಶುಗರ್ ಸ್ಪೈಕ್ಸ್ ಯಾವ ರೀತಿ ಇರುತ್ತೆ? ಈಗ ನೋಡಿ, ರೆಗ್ಯುಲರಾಗಿ ನೀವು ಊಟ ತಿಂಡಿ ಮಾಡ್ತೀರ, ನೀವು ಡಯಟ್ ಹಾಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಡೈಲಿ ಒಂದು ರುಟೀನ್ ಅಭ್ಯಾಸ ಮಾಡ್ಕೊಂಡಿರ್ತೀರ. ನಿಮ್ಮ ಊಟಕ್ಕಿಂತ ಮುಂಚಿಂದು 100 ಇದ್ದರೆ ಊಟ ಆದಮೇಲೆ 140, 150, 160 ಆಗುತ್ತೆ. ಬೆಳಗ್ಗೆ ತಿಂಡಿಗೂ ಹಾಗೆ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ರಾತ್ರಿ ಊಟ ಆದಮೇಲೂ ಇದೇ ರೀತಿ ಒಂದು 40ರಿಂದ 50 ಹೆಚ್ಚು ಕಮ್ಮಿ ಆಗ್ತಾ ಇರತ್ತೆ. ಆದರೆ ಶುಗರ್ ಸ್ಪೈಕ್ಸ್ ಅಂತ ಬಂದಾಗ ಏನಾಗುತ್ತೆ, ಸಡನ್ನಾಗಿ ನಿಮಗೆ ಫಾಸ್ಟಿಂಗಲ್ಲಿ 100 ಇದ್ದಿದ್ದು ಊಟ ಆದಮೇಲೆ 250, 300 ಈ ಥರ ಹೋಗುತ್ತೆ. ಅದಕ್ಕೆ ಕಾರಣ ಏನು ಅಂದರೆ, ನೀವು ಡಯಟ್ನ ಕರೆಕ್ಟಾಗಿ ಫಾಲೋ ಮಾಡೋದಿಲ್ಲ, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕಂಪ್ಲೀಟಾಗಿ ನಿಂತು ಹೋಗಿರುತ್ತೆ, ಹಾಗೆ ನೀವು ಮೆಡಿಸಿನ್ಸ್ನ ಕೂಡ ಕರೆಕ್ಟಾಗಿ ಟೈಮ್ ಟು ಟೈಮ್ ತಗೋತಾ ಇರಲ್ಲ. ಸೊ ಈ ಎಲ್ಲ ಕಾರಣಗಳಿಂದ ನಿಮಗೆ ಪದೇ ಪದೇ ಶುಗರ್ ಸ್ಪೈಕ್ಸ್ ಬರ್ತಾನೆ ಇರುತ್ತೆ. ಈ ಶುಗರ್ ಸ್ಪೈಕ್ಸ್ ಬರೋದ್ರಿಂದ ಆಗುವ ಸಮಸ್ಯೆ ಏನು? ಈಗ ನೋಡಿ, ಇಮ್ಮಿಡಿಯೇಟಾಗಿ ಆಗೋ ಸಮಸ್ಯೆಗಳು ನಿಮಗೆ ತುಂಬ ಟಯರ್ಡ್ ಆಗುತ್ತೆ. ನಿಮಗೆ ಶುಗರ್ ಸ್ಪೈಕ್ಸ್ ಬರ್ತಾನೆ ಇದ್ದರೆ ತುಂಬ ಟಯರ್ಡ್ನೆಸ್ ಅನ್ನಿಸ್ತಾ ಇರುತ್ತೆ, ಹಾಗೆ ಹೆಡ್ಡೇಕು, ಹಾಗೆ ತಲೆ ಸುತ್ತೋದು, ಸೊ ಈ ರೀತಿ ಸಮಸ್ಯೆಗಳಾಗತ್ತೆ. ಹಾಗೆ ನಿಮಗೆ ವೆಯ್ಟ್ ಗೇನ್ ಆಗುತ್ತೆ, ನಿಮಗೆ ಒಬೆಸಿಟಿ ಡೆವಲಪ್ ಆಗುತ್ತೆ, ಬ್ಲಡ್ ಪ್ರೆಷರ್ ಹಾಗೆ ಬ್ಲಡ್ ಕೊಲೆಸ್ಟ್ರಾಲ್ ಲೆವೆಲಲ್ಲಿ ಜಾಸ್ತಿ ಆಗುತ್ತೆ. ಸೊ ಇವೆಲ್ಲ ನಿಮಗೆ ಶಾರ್ಟ್ ಟರ್ಮ್ ಎಫೆಕ್ಟ್ಸ್ಗಳು. ಲಾಂಗ್ ಟರ್ಮಲ್ಲಿ ಯಾವ ರೀತಿ ಇದು ಎಫೆಕ್ಟ್ ಆಗುತ್ತೆ ಅಂದರೆ, ಮೇಯ್ನಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ನ ಇದು ಡೆವಲಪ್ ಮಾಡುತ್ತೆ. ಏನಿದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ, ಈಗ ನೋಡಿ, ಡಯಾಬಿಟಿಸ್ ಇರೋರಲ್ಲಿ ಆಲ್ರೆಡಿ ಏನು ಇನ್ಸುಲಿನ್ ಪ್ರಮಾಣ ತುಂಬ ಕಡಿಮೆ ಆಗಿರುತ್ತೆ. ಈಗ ನೋಡಿ, ನಾವು ಒಂದು ಸರ್ತಿ ಊಟ ಮಾಡಿದಾಗ ನಮ್ಮ ದೇಹಕ್ಕೆ ಇಮಿಡಿಯೇಟಾಗಿ ಸಕ್ಕರೆ ಪ್ರಮಾಣ ಸೇರಿಕೊಳ್ಳುತ್ತೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳಿ ನಮ್ಮ ದೇಹದಲ್ಲಿರುವಂಥ ಪ್ಯಾನ್ಕ್ರಿಯಾಸು ಇನ್ಸುಲಿನ್ನ ರಿಲೀಸ್ ಮಾಡುತ್ತೆ. ಆದರೆ ಡಯಾಬಿಟಿಸ್ ಇರೋರಿಗೆ ಅದು ಇನ್ಸುಲಿನ್ ಪ್ರಮಾಣ ರಿಲೀಸ್ ಆಗೋದು ಆಲ್ರೆಡಿ ಕಡಿಮೆ ಇರುತ್ತೆ, ಹಾಗೆ ಇದ್ದ ಇನ್ಸುಲಿನ್ ಪ್ರಮಾಣ ಕೂಡ ಅದು ಕರೆಕ್ಟಾಗಿ ಕೆಲಸ ಮಾಡ್ತಿರಲ್ಲ. ಈ ಥರ ಸ್ಪೈಕ್ಸ್ ಪದೇ ಪದೇ ಬರೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ಅದು ಏನು ಆಲ್ರೆಡಿ ಕಡಿಮೆ ಇರುತ್ತೆ, ಅದು ಕರೆಕ್ಟಾಗಿ ಕೆಲಸ ಮಾಡ್ತಿರಲ್ಲ, ಅದು ಇನ್ನೂ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ. ಸೊ ಅದು ಕೆಲಸ ಮಾಡೋದು ಕಡಿಮೆ ಮಾಡಿದಾಗ ನಿಮ್ಮ ಶುಗರ್ ಲೆವೆಲ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಡಯಟ್, ಎಕ್ಸಸೈಸ್ ಹಾಗೆ ಯಾವುದೇ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಕಂಟಿನ್ಯೂ ಮಾಡಿ, ಹಾಗೆ ಶುಗರ್ ಸ್ಪೈಕ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಎಲ್ಲರಿಗೂ ನಮಸ್ಕಾರ.